ಓಕೆ, ಎಲ್ಲ ಈ ರೀತಿ ಕೂತ್ಕೊಳ್ಳಿ, ಕಪ್ಪೆ ಥರ. ಓಕೆನಾ? ನಾನು ಮಾಡ್ದಂಗೆ ಮಾಡಬೇಕು ಎಲ್ಲ. ನನ್ನ ಪಕ್ಕದ ಹತ್ರ ಕೈ ಕೈ ಎಲ್ಲಿದ್ದಾವೆ? ಒಬ್ಬನಾಗ ಹೆಂಗಂಗೋ ಕೂತ್ಕೊಂಡಿರ ನೋಡಿ. 1, 2, 3, 4. 1, 2, 3, 4. 1, 2, 3, 4. 1, 2, 3, 4. 1. ಮಾಡಪ್ಪ. 2, 3, 4 ಮಾಡಿ. 1, 2, ನಾನೇನು ಮಾಡಿನ? 3, 4. ಫಾಸ್ಟ್ ಮಾಡಿ. 1, 2, 3, 4. Okay, relax. ಬಾಯಿ ಬಾಯಿ ಬಿಡಬಾರ್ದು. ರೆಡಿ? 1, 2, 3, 4. 1, 2, 1, 2, 1, 2, 1, 2, 1, 2. ಓಕೆನಾ? ಕೈ ಎತ್ತಿ. ಹಾಂ, ಬನ್ನಿ, ಪೊಸಿಷನ್ ಬನ್ನಿ. ಮಾಡಿ ಭುಜಂಗಾಸನ. ಕಾಲೆತ್ತಿ ಮಾಡಿ. ಕಾಲು ಎಲ್ಲೈತೆ? ಮಡ್ಚೋದಲ್ಲ, ಕಾಲು ಮಡ್ಚಬಾರ್ದು. ಓಕೆ, ರಿಲ್ಯಾಕ್ಸ್. ನೆಕ್ಸ್ಟ್ ಕಾಲು ಚೇಂಜ್ ಮಾಡಿ. ಮಾಡ್ತಾ ಇಲ್ಲ. ನೆಕ್ಸ್ಟ್ ಬಲಗಾಲು. ರಿಲ್ಯಾಕ್ಸ್. ಎಡಗಾಲು. ಬಲಗಾಲು. ಮೇಲೆ ನೋಡಿ, ಮೇಲೆ ನೋಡಿ. ಓಕೆ, ನೆಕ್ಸ್ಟ್ ಚೇಂಜ್. ಮೇಲೆ ನೋಡಿ. Okay, relax. Next change. ಎರಡು ಕೈ ಈ ಥರ ತನ್ನಿ. ಹೊಟ್ಟೆ ಹೊಟ್ಟೆ ನೆಲಕ್ಕೆ ಟಚ್ ಮಾಡಬಾರ್ದು. ಈ ರೀತಿನೇ ಎತ್ರಿ.
ಉಸಿರಾಟ ಮಾಡಿ. ಸೊಂಟ ಎತ್ತಿರಿ, ಸೊಂಟ ಎತ್ತಿ ಉಸಿರಾಟ ಮಾಡಿ. ಕೆಲವರು ಹುಡುಗರು ಮಾಡ್ತಾ ಇಲ್ಲ. ಸರ್, ಇವ್ರ ಮುಂದೆ ಯಾರು ಮಾಡ್ತಾ ಇಲ್ಲ. ಎತ್ತು ಸೊಂಟ ಎತ್ತ, ಎತ್ತು ಸೊಂಟ ಎತ್ತು. ನೋಡಿ ಇಲ್ಲಿ, ನಾನು ಇಲ್ಲಿದ್ದೀನಿ. ಮಾಡಿ, ನೀವು ಮಾಡ್ತಾ ಇಲ್ಲ. Okay, relax. ಎರಡು ಕಾಲು ಅಗಲ ಮಾಡಿ. ಮುಂದೆ ಕೈ ಕಟ್ಟಿಂಗೆ ಮಕರಾಸನ ಮಾಡಿ. ವಿಶ್ರಾಂತಿ, ವಿಶ್ರಾಂತಿ ಮಾಡಿ, ವಿಶ್ರಾಂತಿ. ಹಣೆ ಟಚ್ ಮಾಡಿ ಕೈಗೆ. ಈಗ ಎಡಗಡೆ ಕೆನ್ನೆ ಮೇಲೆ ಮಲ್ಕೊಳ್ಳಿ. ಎಡಗಡೆ ಕೆನ್ನೆ ಕತ್ತಷ್ಟೇ ಟರ್ನ್ ಮಾಡಬೇಕು. ನೀವು ಬಲಗಡೆ ತಿರುಗ್ತೀರಾ. ಎಡಗಡೆ ಕೆನ್ನೆ ಮೇಲೆ ಮಲ್ಕೊಳ್ಳಿ. ಖುಷಿ ಈಗ ನಮ್ಮ ಹುಡುಗರಿಗೆಲ್ಲ. ಸಂಜೆ ತನಕ ಹಿಂಗೆ ಬಿಟ್ಬಿಟ್ರೆ ಆರಾಮ್ ಮಲ್ಕೊಂಡ್ಬಿಡ್ತಾರೆ. ಓಕೆ, ತೊಡೆ ಕೆಳಗೆ ಕೈ ಹಾಕಿ, ತೊಡೆ ಕೆಳಗಡೆ ಕೈ ಹಾಕಿ. ಸರ್, ಇದು ಸರ್ ನೆಲಕ್ಕೆ ಟಚ್ ಆಗಬೇಕು.
ತೊಡೆ ಕೆಳಗೆ.
ಮಲ್ಕೊಳ್ಳಿ. ಈ ಶಲಭಾಸನ ಮಾಡೋದ್ರಿಂದ ನಮಗೆ ಸೊಂಟದ ನೋವು, ಬೆನ್ನಿನ ನೋವು, ಕಾಲಿನ ತೊಂದರೆ ಇದ್ರೆ ಕಾಲಿನ ನರ ದೌರ್ಬಲ್ಯ, ಸ್ನಾಯು ಸೆಳೆತ, ಈ ರೀತಿ ಏನಾದರೂ ಸಮಸ್ಯೆ ಇದ್ದಂತಂದ್ರೆ ನಮಗೆಲ್ಲ ನಿವಾರಣೆ ಆಗ್ತದೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ನಾಭಿ ಅಂದರೆ ಒಕ್ಕಳದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇದನ್ನ ಉಸಿರು ತಗೊಳ್ತಾ ಮಾಡಬೇಕು. ಇನ್ನೇಲ್ ಮತ್ತೆ ಎಕ್ಸೆಲ್. ಈಗ ನಾನು ಹೇಳ್ತಾ ಹೋಗ್ತೀನಿ, ಹಾಗೆ ಮಾಡಿ. ಎಲ್ಲರೂ ನಮ್ಮ ತೊಡೆ ಕೆಳಗೆ ಕೈ ಹಾಕಿ, ತಲೆ ನೆಲಕ್ಕೆ ಟಚ್ ಆಗಬೇಕು, ತಲೆ ನೆಲಕ್ಕೆ ಟಚ್ ಆಗ್ಬೇಕು. ಹಣೆ ಹಣೆ. ಹಾ, ಎಲ್ಲರೂ ಸಮೇತ ಏನ್ ಮಾಡ್ತೀರಾ? ನಾನು ನೋಡ್ತಾ ಇದ್ದೀರಾ, ಕೇಳಿಸ್ಕೋಬೇಕಷ್ಟೇ. ಎಲ್ಲ ತೊಡೆ ಕೆಳಗೆ ಕೈ ಹಾಕಿ. ಈಗ ಉಸಿರು ತಗೊಳ್ತಾ ಬೇಕು. ದೀರ್ಘ ಉಸಿರು ತಗೊಳ್ಳಿ, ಉಸಿರು ಲಾಕ್ ಮಾಡಿ ಬಲಗಾಲನ್ ಮೇಲೆ ಎತ್ತಬೇಕು. ರೆಡಿ, 1. ಈ ರೀತಿಯಾಗಿ ಯಾರ ನಗ್ತಾ ಇದೀರಾ? ಕಾಲ್ ಮಡಚಬಾರದು, ಕಾಲನ್ನ ನೇರವಾಗಿ ಎತ್ತಬೇಕಷ್ಟೇ.
ನೋಡ್ತಾ ಇದೀನಿ.
ಓಕೆ, ಇಲ್ಲ ಎಡಗಾಲಿಂದ ಮಾಡಿ.
Okay, relax. ಈಗ ಎರಡು ಕಾಲಿಂದ ಮಾಡಿ, ಉಸಿರು ತಗೊಂತ ಎರಡು ಕಾಲ ಮೇಲೆ ಎತ್ತಿ. ಇದು ಶಲಭಾಸನ ಭಾಗ 2. Okay, relax.